Hi friends, welcome to Crazy Tech Kannada YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು SSPಯ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಮೊದಲನೇದಾಗಿ, ಯಾರ್ಯಾರು ನಮಗೆ ಡಿಪಾರ್ಟ್ಮೆಂಟ್ ಮೆನ್ಷನ್ ಆಗಿಲ್ಲ ಆಗಿಲ್ಲ ಅಂತ ಕೇಳ್ತಿದ್ದೀರಲ್ಲ, ಅವರಿಗೆಲ್ಲ ಏನು ಹೇಳಕ್ಕೆ ಬಯಸ್ತೀನಿ ಅಂದರೆ, ಆದಷ್ಟು ಬೇಗ ವೆರಿಫೈ ಮಾಡ್ತಾ ಇದ್ದಾರೆ ಡಿಪಾರ್ಟ್ಮೆಂಟ್ಗಳು. ನಿಮ್ಮ SSP ಸ್ಟೇಟಸ್ನಲ್ಲಿ, SSP scholarship ಸ್ಟೇಟಸ್ನಲ್ಲಿ ಮೆನ್ಷನ್ ಆಗುತ್ತೆ. ನಂತರ ಯಾವ ವಿದ್ಯಾರ್ಥಿಗಳದು SSP scholarship ಅಪ್ಲಿಕೇಶನ್ನಲ್ಲಿ ನೇಮ್ ಒಂಥರ ಇದ್ದು ಮತ್ತು ಆಧಾರ್ ಕಾರ್ಡ್ನಲ್ಲಿ ಬೇರೆ ಥರ ಇದೆ ಅಂದರೆ, ಅದಕ್ಕೆ ಹೊಸ ಅಪ್ಡೇಟ್ ನಿನ್ನೆಯಿಂದ ಬಿಟ್ಟಿದ್ದಾರೆ. ಅಂದರೆ "Update Aadhaar as per name" ಅಂತ. ಅಲ್ಲಿ ಹೋಗಿ ನಿಮ್ಮ ನೇಮನ್ನು ಆಧಾರ್ ಕಾರ್ಡ್ನಲ್ಲಿದ್ದ ಹಾಗೆ ನಿಮ್ಮ ನೇಮನ್ನು ಎಂಟರ್ ಮಾಡಿ ಅಪ್ಡೇಟ್ ಮಾಡ್ಬೋದು. ಇದರ ಜೊತೆಗೆ SSP ಸ್ಕಾಲರ್ಶಿಪ್ನ ಕಡೆಯಿಂದ ಮತ್ತು ಲೇಬರ್ ಡಿಪಾರ್ಟ್ಮೆಂಟ್ನ ಕಡೆಯಿಂದ ವಿದ್ಯಾರ್ಥಿಗಳಿಗೆ ಸಿಹಿ ಸುದ್ದಿ ಏನಂದರೆ, ಈಗ 26ನೇ ತಾರೀಕಿನಿಂದ ಲೇಬರ್ ಡಿಪಾರ್ಟ್ಮೆಂಟ್ನ ಅಮೌಂಟನ್ನು ಕ್ರೆಡಿಟ್ ಮಾಡ್ತಾ ಇದ್ದಾರೆ. ಈಗ ಲೈವ್ ಪ್ರೂಫ್ ಅದರ ಬಗ್ಗೆ ತೋರಿಸ್ತೀನಿ. ಮೊದಲು ನಿಮ್ಮ SSP ID ಮತ್ತು ಪಾಸ್ವರ್ಡನ್ನು ಹಾಕಿ ಲಾಗಿನ್ ಆಗಿ. ನಂತರ ಇಲ್ಲಿ ನೋಡ್ತಾ ಇರ್ಬೋದು, Karnataka Building and Other Construction Workers application submitted yes ಇದೆ, ತಾಲೂಕು ಆಫೀಸರ್ ವೆರಿಫಿಕೇಷನ್ ಕೂಡ ಎಸ್ ಇದೆ, ನೇಮ್ ಆ್ಯಸ್ ಪರ್ ಆಧಾರ್ ಅದು ಎಸ್ ಇದೆ ಮತ್ತು adharseeding ಸ್ಟೇಟಸ್ಸು ಎಸ್ ಇದೆ. ನಂತರ ಇಲ್ಲಿ ಕೆಳಗಡೆ ನೋಡ್ತಾ ಇರ್ಬೋದು, education construction for construction workers childrens ಇದು ಫೀಸ್ ಇದು 20,000 ರೂಪಾಯಿ ಅಮೌಂಟ್ ಸ್ಯಾಂಕ್ಷನ್ ಆಗಿದೆ, 25,000 ರೂಪಾಯಿ ಅಮೌಂಟ್ ಸ್ಯಾಂಕ್ಷನ್ ಆಗಿದೆ. ಪೇಮೆಂಟ್ is under progress ಅಂತ ಇದೆ, ಬಟ್ ಇದು ಆಲ್ರೆಡಿ ಆಗಲೇ ಕ್ರೆಡಿಟ್ ಆಗಿದೆ. ಪುಷ್ ಟು DBT ಅಂತ ಕೊಟ್ಟಿದ್ದಾರೆ, ಇಲ್ಲಿ ಎಸ್ ಅಂತ ಇದೆ. ಬೇಕಾದರೆ ನೀವು ನಿಮ್ಮ ಅಕೌಂಟಿಗೆ ಅದು ಕ್ರೆಡಿಟ್ ಆಗಿದೆ ಏನಂತ ಚೆಕ್ ಮಾಡೋಕ್ಕೋಸ್ಕರ DBT ಅಂತ ಆ್ಯಪ್ ಬರುತ್ತೆ, ಅದರಲ್ಲಿ ಲಾಗಿನ್ ಆಗಿ. ಕನ್ಸ್ಟ್ರಕ್ಷನ್ ವರ್ಕರ್ಸ್ ಡಿಪಾರ್ಟ್ಮೆಂಟಿಂದ ಮಾತ್ರ ನಿಮ್ಮ ಪೇರೆಂಟ್ಸ್ ಅಕೌಂಟ್ಸ್ಗೆ ಅಮೌಂಟ್ ಬೀಳುತ್ತೆ. ನಿಮ್ಮ ಪೇರೆಂಟ್ಸಿಂದ ಚೆಕ್ ಮಾಡಬೇಕು. ಈಗ ಚೆಕ್ ಮಾಡ್ತಾ ಇದ್ದೀನಿ. ಇಲ್ಲಿ ಪಾವತಿ ಸ್ಥಿತಿ ಅಂತ ಐತಲ್ಲ, ಇಲ್ಲಿ ಕ್ಲಿಕ್ ಮಾಡಿ. ನಂತರ ಇಲ್ಲಿ ನೋಡ್ತಾ ಇರ್ಬೋದು, ಶೈಕ್ಷಣಿಕ ಸಹಾಯಧನ ಅಂತ ತೋರಿಸ್ತಾ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದ ಮೇಲೆ ನಿಮಗೆ ಸ್ಟೇಟಸ್ ತೋರಿಸುತ್ತೆ. 26-3-2022ಕ್ಕೆ 25,000 ರೂಪಾಯಿ ಕ್ರೆಡಿಟ್ ಆಗಿದೆ. ಅಕೌಂಟ್ ನಂಬರು ಮತ್ತು ಬ್ಯಾಂಕ್ ನೇಮು ಮತ್ತು bank holder name, UTR number ಎಲ್ಲ ತೋರಿಸುತ್ತೆ. ಇದು ಒಂದು ಸಿಹಿಯ ವಿಚಾರ ಅಂತ ಹೇಳ್ಬೋದು. ನೆಕ್ಸ್ಟು ಇನ್ನೂ ಯಾವ್ಯಾವ ಡಿಪಾರ್ಟ್ಮೆಂಟ್ಗಳದ್ದು ಅಮೌಂಟ್ ಏನು ಮೆನ್ಷನ್ ಆಗಿಲ್ಲ, ಅವ್ರದ್ದು ಮೆನ್ಷನ್ ಆಗುತ್ತೆ, ಅಲ್ಲಿಯವರೆಗೆ ವೇಟ್ ಮಾಡಬೇಕು. ಮತ್ತು ಯಾರ್ಯಾರು ಈ ವಿಡಿಯೋನ ನೋಡಿದರೆ ಅವರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. Thank you guys. ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ತಿಳ್ಕೊತೀನಿ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. Thank you.